Hey guys, welcome to my channel Single to Mingle. ಇವತ್ತಿನ ವಿಡಿಯೋದಲ್ಲಿ ನಾನು ಹುಡುಗಿರಿಗೆ ಅಂತಾನೆ ಒಂದು ಸ್ಪೆಷಲ್ ವಿಡಿಯೋನ ತಂದಿದ್ದೀನಿ. ಅದೇನಂದ್ರೆ, ಹೇಗೆ ಒಂದೇ ದಿನದಲ್ಲಿ ಹುಡುಗರನ್ನ ಅಟ್ರಾಕ್ಟ್ ಮಾಡೋದು ಅಂತ. ಸೊ ನೀವೇನಾದ್ರೂ ನಮ್ಮ ಚಾನೆಲ್ನ ಫಸ್ಟಿಂದ ಫಾಲೋ ಮಾಡ್ತಾ ಇದ್ದೀರಾ ಅಂದ್ರೆ, ನಮ್ಮ ಚಾನೆಲ್ನಲ್ಲಿ ಹುಡುಗಿಯನ್ನ ಒಂದೇ ದಿನದಲ್ಲಿ ಹೇಗೆ ಇಂಪ್ರೆಸ್ ಮಾಡಬೇಕು ಅಂತ ಸಾಕಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಆದರೆ ಹುಡುಗರನ್ನ ಹುಡುಗಿರು ಹೇಗೆ ಪಟಾಯಿಸೋದು ಅಂತ ಒಂದು ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಹೇಳಿ ಹುಡುಗಿರಿಗೋಸ್ಕರ ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹುಡುಗರನ್ನ ಯಾವ ರೀತಿ ಪಟಾಯಿಸ್ಬೇಕು, ಹೇಗೆ ಒಂದೇ ದಿನದಲ್ಲಿ ಇಂಪ್ರೆಸ್ ಮಾಡೋದು ಅಂತ ಗೊತ್ತಿಲ್ಲದೆ ಇರೋ ಹುಡುಗಿರು ಈ ವಿಡಿಯೋನ ನೋಡ್ಲೇಬೇಕು. ಹಾಗಾದ್ರೆ ವಿಡಿಯೋನ ಶುರು ಮಾಡೋಣವಾ? ಬಟ್ ಶುರು ಮಾಡೋದಕ್ಕೂ ಮುಂಚೆ ಗೊತ್ತಲ್ವಾ ಏನ್ ಮಾಡ್ಬೇಕು ಅಂತ? ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. Number 1, hair style. So normal ಆಗಿ ಹುಡುಗಿರು ತುಂಬಾ ಮಾಡರ್ನ್ ಆಗಿರೋ ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ಹುಡುಗರು ಇಷ್ಟಪಡ್ತಾರೆ ಅಂತ ಅನ್ಕೊಂಡಿರ್ತಾರೆ. ಆದರೆ ರಿಯಾಲಿಟಿ ಆಗಿಲ್ವೇ ಇಲ್ಲ. ನೀವು ಸಿಂಪಲ್ ಆಗಿ ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ಸಾಕು, ಹುಡುಗರು ನಿಮ್ಮನ್ನ ಇಷ್ಟಪಡ್ತಾರೆ. ಅದರಲ್ಲೂ ನೀವೇನಾದ್ರೂ ಲೂಸ್ ಹೇರ್ಸ್ ಬಿಟ್ರೆ ಹುಡುಗರಿಗೆ ಇನ್ನೂ ಜಾಸ್ತಿ ಇಷ್ಟ ಆಗೋಗತ್ತೆ. ಅದಕ್ಕೆ ನೀವು ಆದಷ್ಟು ನಿಮ್ಮ ಹೇರ್ ಸ್ಟೈಲ್ಗೆ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿ. ಹಾಗಂತ ಹೇಳಿ ನಿಮ್ಮ ಕೂದಲಿಗೆ ಈ ಬಣ್ಣ, ಸುಣ್ಣ, ಪೇಂಟು ಇದೆಲ್ಲ ಹೊಡೆಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಆಯ್ತಾ? Number 2, dress. Dress ಅಂದಿದ ತಕ್ಷಣ ನಾರ್ಮಲ್ ಆಗಿ ಹುಡುಗಿರು ಚೂಡಿದಾರ್ನ ಜಾಸ್ತಿ ಹಾಕೊಳ್ತಾರೆ. ಅದರಲ್ಲೂ ನೋಡೋದಕ್ಕೇನೋ ಚೆನ್ನಾಗೇ ಇರ್ತಾರೆ. ಆದರೆ ಯಾವಾಗಲೂ ಚೂಡಿದಾರ್ನಲ್ಲೇ ನೋಡಬೇಕು ಅಂದ್ರೆ ನಮ್ಮ ಹುಡುಗರಿಗೂ ಸ್ವಲ್ಪ ಬೇಜಾರಾಗುತ್ತಲ್ವಾ? ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನೀವು ಆಗಾಗ ಸ್ಯಾರಿ ಉಟ್ಕೊಳ್ಳೋದು, ಹಾಫ್ ಸ್ಯಾರಿ ಉಟ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ರಿ, ಪರವಾಗಿಲ್ಲ. ನಮ್ಮ ಬಾಯ್ಸ್ಗೆ ಹುಡುಗಿರ್ನ ಚೂಡಿದಾರ್ಗಿಂತ ನಮ್ಮ ಸಾಂಪ್ರದಾಯಿಕ ಉಡುಗೆಯಾದ ಸೀರೆಯಲ್ಲಿ ನೋಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ನಂಬರ್ 3, ಚಪ್ಪಲ್. ಇದರಲ್ಲಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ಹೇಳ್ಬಿಡ್ತೀನಿ. ಕೆಲವರು ಹುಡುಗಿರ್ನ ನಾನು ನೋಡಿದ್ದೀನಿ, ಅವರು ಕಾಲ್ಗೆ ಅವ್ರ ಚಪ್ಪಲಿ ಹಾಕ್ಕೊಂಡಿದ್ದಾರೋ ಇಲ್ಲ ಯಶವಂತಪುರದಲ್ಲಿರೋ ಪ್ರೆಸಿಡೆನ್ಷಿಯಲ್ ಟವರ್ನ ಅವ್ರ ಕಾಲ್ಗೆ ಮೆತ್ತಿಸ್ಕೊಂಡಿದ್ದಾರೋ ಒಂದು ಅರ್ಥನೇ ಆಗೋದಿಲ್ಲ. ಅಲ್ಲ, ಒಂದು ಕೇಳ್ತೀನಿ, ನೀವು ಅಷ್ಟು ಉದ್ದ ಇರೋ ಹೀಲ್ಸ್ ಚಪ್ಪಲಿನ ಹಾಕ್ಕೊಂಡ್ರೆ ನಮ್ಮ ಬಾಯ್ಸ್ ಇಷ್ಟಪಡ್ತಾರೆ ಹೇಳಿ? ಹ್ಞೂ, ಇಷ್ಟನೇ ಪಡಲ್ಲ. ಹುಡುಗರಿಗೆ ಹುಡುಗಿರು ಎಂಥ ಚಪ್ಪಲಿ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ ಗೊತ್ತಾ? ಆದಷ್ಟು ಫ್ಲ್ಯಾಟ್ ಆಗಿರೋ ಚಪ್ಪಲಿನ ಹಾಕ್ಕೊಂಡ್ರು ಅಥವಾ ಶೂಸ್ ಹಾಕ್ಕೊಂಡ್ರು ಪರವಾಗಿಲ್ಲ, ನಮ್ಮ ಹುಡುಗರಿಗೆ ಇಷ್ಟ ಆಗುತ್ತೆ. ಆದರೆ ಈ ಹೀಲ್ಸ್ ಚಪ್ಪಲಿ ಮಾತ್ರ ನಮ್ಮ ಹುಡುಗರಿಗೆ ಸೆಟ್ಟೇ ಆಗೋದಿಲ್ಲ ನೋಡಿ. Number 4, watch. So ವಾಚ್ನ ಹುಡುಗರು ಲೆಫ್ಟ್ ಹ್ಯಾಂಡ್ಗೆ ಕಟ್ಕೊಳ್ಬೇಕು, ಹುಡುಗಿರು ರೈಟ್ ಹ್ಯಾಂಡ್ಗೆ ಕಟ್ಕೊಳ್ಬೇಕು. ಹುಡುಗಿರು ವಾಚ್ನ ಬಲಗೈಗೆ ಕಟ್ಕೊಂಡ್ರೆ ಏನ್ ಸಖತ್ತಾಗಿ ಕಾಣಿಸ್ತಾರೆ ಗೊತ್ತಾ?
ಹುಡುಗರಿಗೆ ಹುಡುಗಿರು ವಾಚ್ನ ಬಲಗೈಗೆ ಕಟ್ಕೊಂಡ್ರೆ ತುಂಬ ಇಷ್ಟಪಡ್ತಾರೆ. ಮತ್ತೆ ಇನ್ನೊಂದು ವಿಷಯ, ಈ ಚಪ್ಪಲಿ ಮತ್ತೆ ವಾಚು ಎರಡು ಸ್ವಲ್ಪ ಬ್ರ್ಯಾಂಡೆಡ್ ಆಗಿರೋ ಥರ ನೋಡ್ಕೊಳ್ಳಿ. ಹುಡುಗರು ನೀವು ಯಾವ ಥರ ಬ್ರ್ಯಾಂಡ್ ಹಾಕಿದ್ದೀರಾ, ಏನು ಎತ್ತ ಎಲ್ಲ ಗಮನಿಸ್ತಾರೆ. Number 5, makeup. ಇನ್ನು ಹುಡುಗಿರು ಮಾಡ್ಕೊಳ್ಳೋ ಮೇಕಪ್ ಬಗ್ಗೆ ಹೇಳೋದೇ ಬೇಡ. ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಒಂದು ಸಾರಿ ಹೋಗಿ ಕನ್ನಡಿ ಮುಂದೆ ಕೂತ್ಕೊಂಡ್ರೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಗಂಟೆ ಗಟ್ಟಲೆ ಬೇಕು ಅವ್ರಿಗೆ. ಆಚೆ ಬಂದಾಗ ನೋಡಿದ್ರೆ ಈ ಹೊಸ ಮನೆಗೆ ಸುಣ್ಣ ಬಳ್ದಿರ್ತಾರಲ್ವ, ಆ ಥರ ಅವ್ರ ಮುಖ ತುಂಬ ಫೌಂಡೇಶನ್ನೇ ತುಂಬೋಗಿರುತ್ತೆ. ಆದರೆ ಹುಡುಗರಿಗೆ ಅದು ಇಷ್ಟನೇ ಆಗೋದಿಲ್ಲ. ಹುಡುಗರಿಗೆ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಮೇಕಪ್ ಅಂದ್ರೇ ಇಷ್ಟ ಆಗೋದಿಲ್ಲ. ಆದಷ್ಟು ಹುಡುಗಿರ ನ್ಯಾಚುರಲ್ ಬ್ಯೂಟಿನ ಹುಡುಗರು ಇಷ್ಟಪಡ್ತಾರೆ. ಆದರೆ ನಿಮಗೂ ಮೇಕಪ್ ಮಾಡ್ಕೊಳ್ಬೇಕು ಅಂತ ಆಸೆ ಇರುತ್ತಲ್ವಾ, ಮೇಕಪ್ ಮಾಡ್ಕೊಳ್ಳಿ, ಆದರೆ ತುಂಬ ಲೈಟಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳಿ ಸಾಕು, ಓವರ್ ಆಗಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಂಬರ್ 6, ಬೊಟ್ಟು. ಹುಡುಗರು ಬೊಟ್ಟು ಹಿಡದೆ ಬರೀ ಹಣೆಯಲ್ಲಿ ಇರೋ ಹುಡುಗಿರನ್ನ ಅಷ್ಟೇನು ಇಷ್ಟಪಡೋದಿಲ್ಲ, ತುಂಬ ರೇರು. ಆದರೆ ಹಣೆಗೆ ಬೊಟ್ಟಿಟ್ಕೊಂಡು ಇರೋ ಹುಡುಗಿರನ್ನ ತುಂಬ ಇಷ್ಟಪಡ್ತಾರೆ. ಅದಕ್ಕೆ ನೀವು ಆದಷ್ಟು ಹೊರಗಡೆ ಹೋದಾಗ ಹಣೆಗೆ ಬೊಟ್ಟಿಟ್ಕೊಂಡು ಹೋಗಿ, ಹುಡುಗರು ನಿಮ್ಮ ಕಡೆ ಅಟ್ರಾಕ್ಟ್ ಆಗ್ತಾರೆ, ಆಯಿತಾ? ಸೊ ಗಾಯ್ಸ್, ಗೊತ್ತಾಯ್ತಲ್ವಾ ಹುಡುಗರನ್ನ ಹುಡುಗಿರು ಹೇಗೆ ಪಟಾಯಿಸೋದು ಅಂತ. ಈಗ ಹುಡುಗಿರಿಗೆ ಹುಡುಗರನ್ನ ಹೇಗೆ ಬುಟ್ಟಿಗೆ ಬೀಳಿಸ್ಕೊಳ್ಬೇಕು ಅನ್ನೋದು ಒಂದು ಐಡಿಯಾ ಬಂದಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಲೇಬೇಡಿ. ಮತ್ತೊಂದು ಹೊಸ ಲವ್ ಟಿಪ್ನೊಂದಿಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. See you in the next video. Take care friends.